ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಪರೇಡ್ ರಾಷ್ಟ್ರೀಯ ವಂದನಾ ಶಸ್ತ್ರ.
ಪ್ರತಿ ವರ್ಷ ಈ ದಿನ ನಾವು ಸ್ವಾತಂತ್ರ್ಯೋತ್ಸವವನ್ನು ಆಚರಣೆ ಮಾಡ್ತೇವೆ. ಅದು ಔಪಚಾರಿಕ ಅಂತ ಕಂಡ್ರೂ ಕೂಡ ಈ ಸಂದರ್ಭದಲ್ಲಿ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡಿ ತ್ಯಾಗ ಬಲಿದಾನದಿಂದ ಇಂದು ನಮಗೆ ಸ್ವಾತಂತ್ರ್ಯವನ್ನು ತಂದುಕೊಟ್ಟಂಥವರು ಹಾಗೂ ನಾವು ಕೂಡ ಪ್ರಜೆಗಳು, ನಾವು ಭಾರತೀಯರು ಅಂತ ಬದುಕುವಂಥ ಹಕ್ಕನ್ನು ನಮಗೆ ಕೊಡಿಸಿಕೊಟ್ಟಂತಹ ಸ್ವಾತಂತ್ರ್ಯ ಹೋರಾಟಗಾರರಿಗೆ ಕೃತಜ್ಞತೆ ಗೌರವವನ್ನು ಸಲ್ಲಿಸಬೇಕಾಗಿರೋದು ನಮ್ಮ ಮೊದಲ ಕರ್ತವ್ಯ. ಅವರೆಲ್ಲರ ತ್ಯಾಗ ಬಲಿದಾನದಿಂದ ಇಂದು ನಾವು ಭಾರತೀಯರಾಗಿದ್ದೇವೆ, ಇಂದು ನಮಗೆ ಸ್ವಾತಂತ್ರ್ಯ ಸಿಕ್ಕಿದೆ. ಆ ಸ್ವಾತಂತ್ರ್ಯ ಹೋರಾಟಗಾರರು ಮನೆ ಮಠ ಹೆಂಡತಿ ಮಕ್ಕಳು ಗಂಡ ಎಲ್ಲರನ್ನ ಬಿಟ್ಟು ಬೀದಿಗೆ ಇಳಿದು ಹೋರಾಟ ಮಾಡಿ ಉಪವಾಸ ಸತ್ಯಾಗ್ರಹಗಳನ್ನು ಮಾಡಿ ಲಾಠಿಯ ಏಟುಗಳನ್ನು ತಿಂದು ಜೈಲಿಗೆ ಹೋಗಿ ಗುಂಡಿಗೆ ತಮ್ಮ ಪ್ರಾಣವನ್ನ ಬಲಿ ಕೊಟ್ಟೂ ಸಹ ಹೋರಾಟ ಮಾಡಿ ನಮಗೆ ಸ್ವಾತಂತ್ರ್ಯವನ್ನು ತಂದುಕೊಟ್ಟಿದ್ದಾರೆ. ಅವರಿಗೆ ಈ ಸಂದರ್ಭದಲ್ಲಿ ನಾವು ಎಷ್ಟು ಸ್ಮರಿಸಿದರೂ ಕೂಡ ಬಹುಶಃ ಸಾಲದು, ಅವರಿಗೆ ನಾವು ಎಷ್ಟು ಧನ್ಯವಾದ ಹೇಳಿದರೂ ಕೂಡ ಬಹುಶಃ ಸಾಲದು. ಅದೇ ರೀತಿಯಲ್ಲಿ ನಮ್ಮ ಕರ್ನಾಟಕ ಮತ್ತು ballari ಜಿಲ್ಲೆಯದ್ದು ಕೂಡ ಈ ಸ್ವಾತಂತ್ರ್ಯ ಹೋರಾಟದಲ್ಲಿ ದೊಡ್ಡ ಪಾತ್ರ ನಿರ್ವಹಿಸಿದೆ.
ಕರ್ನಾಟಕದ ಅನೇಕ ದಿಗ್ಗಜರು ಮಹಾತ್ಮ ಗಾಂಧೀಜಿಯವರ ಸತ್ಯಾಗ್ರಹದ ಹಾದಿಯಲ್ಲಿ ಅನೇಕರು ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಭಾಗವಹಿಸಿ ನಮಗೆ ಸ್ವಾತಂತ್ರ್ಯವನ್ನು ತಂದುಕೊಟ್ಟಿದ್ದಾರೆ. Ballari ಜಿಲ್ಲೆಯೂ ಸಹ ಅಂದು ಮದ್ರಾಸ್ ಪ್ರಾಂತ್ಯದ ಭಾಗವಾಗಿದ್ದರೂ ತೆಲುಗು, ಕನ್ನಡ ಭಾಷಿಕರು ಎಲ್ಲರೂ ಸಹ ಸೇರಿ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಮಹಾತ್ಮ ಗಾಂಧೀಜಿಯವರ ನೇತೃತ್ವದಲ್ಲಿ ಹೋರಾಟ ಮಾಡಿದಂತಹದ್ದು ಇದೆ. ಈ ಜಿಲ್ಲೆಯವರಾದಂಥ ಟಿ ಸುಬ್ರಹ್ಮಣ್ಯಂರವರು, ಕೇಶವರಾವ್, ನಂಜಪ್ಪ, ಚಿದಾನಂದ ಶಾಸ್ತ್ರಿ, ಚನ್ನಬಸಪ್ಪ, ಗೌಡಪ್ಪ, ಬಿಂದು ಮಾಧವರಾವ್, ಬೂರ್ಲಿ ಶೇಷಣ್ಣ, ಬೆಲ್ಲದ ಚನ್ನಪ್ಪ, ಭೂಸಲ ಸಾಂಬಮೂರ್ತಿ, ಹಡಪದ ತಿಮ್ಮಪ್ಪ, ಬಂಡಿಹಟ್ಟಿ ವೆಂಕೋಬರಾವ್, ಲಕ್ಷ್ಮೀದೇವಿ, ಇನ್ನು ಅನೇಕರು ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಭಾಗವಹಿಸಿ ಈ ಜಿಲ್ಲೆಗೆ ಗೌರವ, ಈ ದೇಶಕ್ಕೆ ಸ್ವಾತಂತ್ರ್ಯವನ್ನು ತಂದುಕೊಟ್ಟಿದ್ದಾರೆ. ಅಂತಹ ಮಣ್ಣಿನಲ್ಲಿ ಇಂದು ಧ್ವಜಾರೋಹಣ ಮಾಡ್ತಕ್ಕಂತಹ ಗೌರವ ಸರ್ಕಾರದ ಪರವಾಗಿ ನನಗೆ ಸಿಕ್ಕಿರುವಂತಹದ್ದು Ballari ಜಿಲ್ಲೆಯಲ್ಲಿ ಕಾರ್ಯಕ್ರಮ ನೆರವೇರಿಸುವಂತಹ ಅವಕಾಶ ನನ್ನ ಪಾಲಿಗೆ ಬಹಳ ದೊಡ್ಡ ಗೌರವ ಮತ್ತು ನನ್ನ ಸೌಭಾಗ್ಯ ಅಂತ ನಾನು ಭಾವಿಸಿದ್ದೇನೆ. ಸ್ವಾತಂತ್ರ್ಯ ಬಂದಂತಹ ಸಂದರ್ಭದಲ್ಲಿ ಆಗಸ್ಟ್ 15 ಹಿಂದೆ ರಾತ್ರಿ 1947ರಲ್ಲಿ ಶ್ರೀಯುತ ಜವಾಹರ್ಲಾಲ್ ನೆಹರೂರವರು ಅಂದಿನ ಸಭೆಯಲ್ಲಿ ಮಾತನಾಡ್ತಾ, ನಮ್ಮ ದೇಶ ಏನಿದೆ ಬಹಳ ಪುರಾತನವಾದಂಥ ದೇಶ, ಆದರೆ ಹೊಸ ದೇಶ, ಆದರೆ ಪುರಾತನವಾದಂಥ ರಾಷ್ಟ್ರ ನಮ್ಮದು. It's an old nation and a young country ಅಂತ ಹೇಳ್ತಾರೆ. ಅವರು ಭಾಷಣ ಮಾಡ್ತಾ this is our tryst with destiny ಅಂತ ಹೇಳ್ತಾರೆ. ಯಾವ ದೇಶದ ಯಾವ ಜನರ ಧ್ವನಿಯನ್ನ ಬಹಳ ವರ್ಷಗಳಿಂದ ಬ್ರಿಟಿಷರು ಅಡಗಿಸಿಟ್ಟಿದ್ರು, ಆ ಜನ ಇವತ್ತು ತಮ್ಮ ಧ್ವನಿಯನ್ನ ತಾವು ಪಡೆದುಕೊಂಡಿದ್ದಾರೆ. ನಮ್ಮ ದೇಶ ಒಂದು ಮಹಾನ್ ದೇಶವಾಗುವ ದಿಕ್ಕಿನಲ್ಲಿ, ಅದು ನಮ್ಮ ಭವಿಷ್ಯ ಮಹಾನ್ ದೇಶವಾಗುವ ದಿಕ್ಕಿನಲ್ಲಿ ನಾವು ಮತ್ತೊಂದು ಹೆಜ್ಜೆಯನ್ನ ಇಡ್ತಾ ಇದ್ದೇವೆ ಅಂತೇಳಿ 1947ರಲ್ಲಿ ಜವಾಹರ್ಲಾಲ್ ನೆಹರು ಅವರು ಸ್ವಾತಂತ್ರ್ಯ ಬಂದ ದಿನ ಭಾಷಣವನ್ನ ಮಾಡಿದ್ದನ್ನ ಈ ಸಂದರ್ಭದಲ್ಲಿ ನೆನಪಿಸ್ಕೊಳ್ಬೇಕು.
ಸ್ವಾತಂತ್ರ್ಯ ಜೊತೆಗೆ ನಾವು ಭಾರತೀಯರು, ನಮ್ಮ ಆಡಳಿತವನ್ನ ನಾವು ಮಾಡ್ತಕ್ಕಂಥ ಹಕ್ಕು, ಸ್ವಾತಂತ್ರ್ಯ ನಮಗೆ ಬಂದಿದೆ. ಆದರೆ ಆ ಸ್ವಾತಂತ್ರ್ಯ ಪ್ರತಿಯೊಬ್ಬ ಕಟ್ಟ ಕಡೆಯ ವ್ಯಕ್ತಿಗೂ ಸಿಗಬೇಕು ಅಂತ ಹೇಳಿದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದಾಗೆ ರಾಜಕೀಯ ಸಮಾನತೆ, ಸಾಮಾಜಿಕ ಸಮಾನತೆ, ಆರ್ಥಿಕ ಸಮಾನತೆ ಇವೆಲ್ಲವೂ ಕೂಡ ಬಂದಾಗ ಮಾತ್ರ ಸ್ವಾತಂತ್ರ್ಯಕ್ಕೆ ಸಂಪೂರ್ಣ ಅರ್ಥ ಬರುತ್ತೆ ಅನ್ನುವಂಥ ಮಾತನ್ನ ಅವತ್ತು ಹೇಳಿದ್ರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಜವಾಹರ್ಲಾಲ್ ನೆಹರೂರವರು ಹೇಳಿದ ದಿಕ್ಕಿನಲ್ಲಿ ನಾವು 78 ವರ್ಷ ಸಾಗಿ ಬಂದಿದ್ದೇವೆ. ದೇಶ ಬಹಳ ಪ್ರಗತಿಯನ್ನ ಕಂಡಿದೆ. ಒಂದು ಕಾಲದಲ್ಲಿ ಒಂದು ಗುಂಡು ಸೂಜಿಯನ್ನ ತಯಾರು ಮಾಡ್ತಕ್ಕಂಥ ಸಾಮರ್ಥ್ಯ ನಮ್ಮ ದೇಶದಲ್ಲಿ ಇರಲಿಲ್ಲ ಸ್ವಾತಂತ್ರ್ಯ ಬಂದಾಗ. ಅಲ್ಲಿಂದ ಇವತ್ತು ನಾವು ಆಕಾಶಕ್ಕೆ ರಾಕೆಟ್ ಅನ್ನ ಆರಿಸ್ತಕ್ಕಂಥ ಸಾಮರ್ಥ್ಯವನ್ನ ಪಡೆದುಕೊಂಡಿದ್ದೇವೆ. ಒಂದು ಕಾಲದಲ್ಲಿ ಬರಗಾಲ ಬಂತು ಅಂತ ಹೇಳಿದ್ರೆ ಲಕ್ಷಾಂತರ ಜನ ಹೊಟ್ಟೆಗೆ ಅನ್ನ ಇಲ್ಲದೆ ಸಾವನ್ನಪ್ಪಿದಂತ ದಿನಗಳನ್ನ ನಾವು ನೋಡಿದ್ದೇವೆ ಬ್ರಿಟಿಷರು ಆಡಳಿತ ಮಾಡುವಂತ ಸಂದರ್ಭದಲ್ಲಿ. ಅಲ್ಲಿಂದ ಆರಂಭ ಮಾಡಿ ನಮ್ಮ ದೇಶ ಇವತ್ತು ಬೇರೆ ದೇಶಕ್ಕೆ ಆಹಾರ ಧಾನ್ಯವನ್ನ ದಾನವಾಗಿ ಕೊಡಬಹುದು, ಅಂತಹ ಪ್ರಗತಿಯನ್ನ ನಾವು ಸಾಧಿಸಿದ್ದೇವೆ. ಭಾರತೀಯ ಬಂದು ಇವತ್ತು ವೇದಿಕೆ ಮೇಲೆ ನಿಂತು ಭಾರತದ ಧ್ವಜವನ್ನ ಇಲ್ಲಿ ಆರಿಸುವಂತ ಅವಕಾಶ ಇದೆಯಲ್ಲ, ಇದು ಯಾರದೇ ವ್ಯಕ್ತಿಯ ಪಾಲಿಗೂ ಕೂಡ ಜೀವನದ ಅತಿ ದೊಡ್ಡ ಸೌಭಾಗ್ಯ ಅಂತ ನಾನು ಭಾವಿಸಿದ್ದೇನೆ. ಈ ಸಂದರ್ಭದಲ್ಲಿ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಕೂಡ 78ನೇ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳು. ನಾವೆಲ್ಲರೂ ಕೂಡ ಒಂದಾಗಿ ಭಾರತೀಯರಾಗಿ ಈ ದೇಶವನ್ನ ಮುನ್ನಡೆಸೋಣ ಅಂತೇಳಿ ತಮಗೆಲ್ಲರಿಗೂ ನಾನು ಕರೆಯನ್ನ ನೀಡುತ್ತಾ ಜಿಲ್ಲಾಡಳಿತಕ್ಕೆ ಈ ಕಾರ್ಯಕ್ರಮ ವ್ಯವಸ್ಥಿತವಾಗಿ ಆಯೋಜನೆ ಮಾಡಿದ್ದಕ್ಕೆ ಅವರಿಗೆ ಧನ್ಯವಾದಗಳು. ತಮಗೆಲ್ಲರಿಗೂ ನನ್ನ ನಮಸ್ಕಾರಗಳು.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.